ಏ ನೀಚ, ಬಿಡು ನನ್ನ ಕೈಯನ್ನು. ನನ್ನ ಮಾನ ಉಳಿಸೋದಕ್ಕೋಸ್ಕರವಾಗಿ ಹಾಡ ಹಿಡಿ. ಹಾಗಂದ ಮಾತ್ರಕ್ಕೆ ನಾನು ನಿನಗೆ ಸೆಳೆದು ಹಾಸಲು ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ಅಸಾಧ್ಯ ಎಂದರೆ ಅರಿಯದ ಈ ಸರ್ದಾರನಿಗೆ ಸವಾಲು. ಏ ಶ್ರುತಿ, ನನಗೆ ಆಡಿಸುವುದು ಗೊತ್ತು, ಕಾಡಿಸುವುದು ಗೊತ್ತು.
ರಾಜ, ನಾನು ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ನಾನು ಅಣ್ಣನ ಅರಮನೆಯ ಮಗಳು.
ಅಣ್ಣನ ಅರಮನೆ? ಶ್ರುತಿ, ನೀನು ಈ ಮನೆಯ ಮಗ. ಶ್ರುತಿ, ಅಣ್ಣನ ಅರಮನೆ ಮಗಳಾಗಿ ಇರುವುದಕ್ಕೆ ನಾನು ನಿನ್ನ ಮೇಲೆ ಬಿದ್ದಿರುವುದು. ಬಾರೆ.
ಬೇಡ, ಅದರ ಸೇಡಿಗಾಗಿ ಹೆಣ್ಣಿನ ಮಾನವನ್ನು ಕಳೆಯೋದು ಸರಿಯಲ್ಲ. ನಾನು ನಿನಗೆ ತಂಗಿಯ ಸಮಾನ.
ತಂಗಿ? ತಂಗಿಗೆ ಅಂಗಿ ಹಾಕಿ ಹಣಕ್ಕಾಗಿ ಮತ್ತೊಬ್ಬರಿಗೆ ಮಾರಿದವನು ನಾನು. ಹೀಗಿರುವಾಗ ನೀನು ನನಗೆ ಯಾವ ತಂಗಿ? ಇಲ್ಲದ ಸಂಬಂಧ ಕಟ್ಟಿ ನನ್ನನ್ನು ಕೆರಳಿಸಬೇಡ. ಸನಿಯಕ್ಕೆ ಬಾರೆ ಚಕೋರಿ.
ರಾಜ, ಕೈ ಬಿಡು. ಮನುಷ್ಯನ ಜನ್ಮ ದೊಡ್ಡದು ಅಂತ ತಿಳಿದು ಬಾಳಿದ್ರೆ ಬಂಗಾರ ಆಗುತ್ತೆ. ನಾನು ನಿನ್ನಲ್ಲಿ ಕೈ ಮುಗಿದು ಬೇಡ್ಕೋತಾ ಇದ್ದೀನಿ, ದಯವಿಟ್ಟು ನನ್ನ ಬಿಟ್ಟು ಬಿಡು ರಾಜ.
ಬಿಟ್ಟು ಬಿಡು. ನಿನ್ನನ್ನು ಇಲ್ಲಿಗೆ ತಂದಿರುವುದು ಬಿಟ್ಟು ಬಿಡುವುದಕ್ಕಲ್ಲ, ಬಾಲೆ ಬಟ್ಟೆ ಬಿಚ್ಚಿ ಸುಖ ಸವಿಯಲು. ನನಗೆ ಬಂಗಾರ ಆಗುವ ಆಸೆ ಇಲ್ಲ. ನಿಮ್ಮಂತ ಶಿಂಗಾರಿಯರು ಸದಾ ನನ್ನ ಸಂಘದಲ್ಲಿ ಇದ್ದರೆ ಅದೇ ನನಗೆ ಸ್ವರ್ಗ.
ಏ ಪಾಪಿ, ಏ ಪಾಪಿ, ಬಿಡು ನನ್ನನ್ನು. ಸೇಡು ಸೇಡು ಅಂತ ಆ ನಿನ್ನ ಕೋಪದ ಕಣ್ಣು ನನ್ನ ಮೇಲೆ ಹಾಕಿದ ವಿಷಯ ಆ ನನ್ನ ಮಾವ ಅರ್ಜುನ್ಗೆ ಗೊತ್ತಾದ್ರೆ ನೀನು ಸೇರಬೇಕಾಗತ್ತೆ ಸುಡಗಾಡು.
ಸುಡುಗಾಡು. ಶ್ರುತಿ, ನೀನು ಈಗ ನನ್ನ ಪಂಜರದ ಗಿಳಿ. ಆ ಅರ್ಜುನ್ ನಿನ್ನನ್ನು ಕಾಪಾಡಲು ಬಂದರೆ ಕ್ಷಣದಲ್ಲಿ ಬೀಳುವುದು ಅವನ ಹೆಣ. ಶ್ರುತಿ, ನೀನು ಈಗ ನನ್ನ ಪಂಜರದ ಗಿಳಿ. ನಾನು ಆಡಿಸಿದಂತೆ ಆಡಬೇಕೇ ವಿನಃ ಹಾರಾಡಬಾರದು. ಬಾರೇ ಒಯ್ಯಾರೆ.
ನೀಚ, ಬಿಟ್ಬಿಡು ನನ್ನ ಕೈಯನ್ನು. ನೀನೇನಾದ್ರೂ ಇದೇ ರೀತಿಯಾಗಿ ನಡೆದುಕೊಂಡ್ರೆ ನನ್ನ ಮಾವ ಮೆಟ್ಟುವ ಆ ಮೆಟ್ಟಿನಿಂದ ನಿನ್ನ ಹೊಡೆಯಬೇಕಾಗತ್ತೆ. ಎಚ್ಚರವಾಗಿರ್ಲಿ.
ಏ ರಾಜನ ಹೆಜ್ಜೆಯ ಸಪ್ಪಳವನ್ನೇ ಸಣ್ಣ ಎಂದು ಭಾವಿಸಿ ಸರಸಕ್ಕೆ ಬರುವ ಅದು ಎಷ್ಟು ಹುಡುಗಿಯರು ಇಲ್ಲ.
ಹೀಗಿರುವಾಗ ನನಗೆ ಮೆಟ್ಟಿನ ಬಗ್ಗೆ ಮಾತನಾಡುತ್ತೇನೆ ಸೊಕ್ಕಿನ ಹೆಣ್ಣೆ. ಶ್ರುತಿ, ನೀನು ಇಲ್ಲಿವರೆಗೆ ನೋಡಿದ್ದು ಮಕ್ಕಳಾಟ, ಇನ್ನು ಮುಂದೆ ನೋಡುವುದು ಈ ಖಳನಾಯಕನಾಟ.
ಲೇ ಪಾಂಡರನ ಮಕ್ಕಳ, ನಾನಿಲ್ಲದ ಸಮಯವನ್ನು ನೋಡಿ ಶ್ರುತಿಯನ್ನು ಹೊತ್ತುಕೊಂಡು ಬಂದಿರಲ್ಲ ಲೇ ಮಕ್ಕಳ. ಲೇ ಛತ್ರಿ, ತಾಲಿಯ ಚಾಟಿಯನ್ನು ಇವ್ರ ಮೈ ಚರ್ಮ ಸುಲಿದು ಬಿಡುತ್ತೇನೆ. ಲೇ ರುದ್ರ ಭದ್ರ, ಮತ್ತೆ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ್ರಿ, ಓಡ್ರಿ ಇಲ್ಲಿಂದ.
Arjun, you are under arrest.
ಯಾವ ಕಾರಣಕ್ಕಾಗಿ?
ರಾಜ ಮತ್ತು ಅವರ ಮೇಲೆ ಅವರ ಕಡೆಯವರ ಮೇಲೆ ದೌರ್ಜನ್ಯ ನಡೆಸುತ್ತಿರುವುದಕ್ಕಾಗಿ.
ಶರಣಾಗುತ್ತೇನೆ. ಮತ್ತೆ ನೀವು ನಮ್ಮ ಅಣ್ಣನನ್ನು ಜೈಲಿನಿಂದ ಬಿಟ್ಟಾಗ.
ಅದು ಆಗದ ಮಾತು. ಸರ ಸಿಕ್ಕ ನಂತರವೇ ನಿನ್ನ ಅಣ್ಣನಿಗೆ ಬಿಡುಗಡೆ.
ಹಾಗೇನು, ಸ್ವಲ್ಪ ತಡೆಯರಿ. ಏ ಕಾಂಚನ, ಆ ರಾಜ ಮುದ್ರೆ ಸರವನ್ನು ಎಲ್ಲಿಟ್ಟಿದೆ ಹೇಳು.
ಇಲ್ಲ, ನನಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ.
ಓಹೋ, ಅಗ್ನಿಗಿತ್ತಿ ಹಬ್ಬ ಮಾಡಿದರ ಮನೆಗಂಡ ಒಪ್ಪಾಸಿದ್ದಂತ ಅಂತವಳು ನೀನು. ನಿನ್ನ ನಾಟಕ ನನ್ನ ಹತ್ತಿರ ನಡೆಯೋದಿಲ್ಲ. ನಿಜ ಮಗಳು, ಇಲ್ಲವಾದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ.
ಇಲ್ಲ, ನನ್ನೇನ್ ಮಾಡ್ಬೇಡಿ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ಅದು ಅದು ಕಬ್ಬಿನ ಪೆಟ್ಟಿಗೆಯಲ್ಲಿತ್ತು. ಅದು
ಕೇಳಿದ್ಯಾ ಸಾಹೇಬ ಇವಳ ಮಾತನ್ನು? ಈಗಲಾದರೂ ನಮ್ಮ ಅಣ್ಣನನ್ನು ಬಿಡುವೆಯಾ?
ಅರ್ಜುನ್, ನೋಡೋಣ, ವಿಚಾರ ಮಾಡುತ್ತೇನೆ.
ನೀನು ವಿಚಾರ ಮಾಡೋದಾದರೆ ಇವಳನ್ನು ಕೊಚ್ಚಾಕಿ ನಾನು ಜೈಲಿಗೆ ಬರ್ತೇನೆ.
ಬಿಡ್ತೀರಿ ಅಂತ ಹೇಳ್ರಗು, ಇಲ್ಲಾಂದ್ರೆ ಈ ಕಾಮುಕರನ್ನು ಕೊಂದು ಹಾಕ್ಬಿಡ್ತಾನೆ.
ಬೇಡ ಅರ್ಜುನ್, ತಡೆ, ನಿಮ್ಮಣ್ಣನನ್ನು ಬಿಡುತ್ತೇನೆ.
ಹಾಗೆ ಬಾ ದಾರಿಗೆ. ಲೇ ಛತ್ರಿ, ಈ ಶ್ರುತಿಯನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗು.
ಅರ್ಜುನ್, ಈಗಲಾದರೂ ಶರಣಾಗು.
ಕಾಡಿನಿಂದ ನಾಡಿಗೆ ಬಂದ ಹುಲಿ ತಾನಾಗಿ ಬೋನಿಗೆ ಬಿತ್ತು.
ಬೋನಿಗೆ ಬಿತ್ತು ಲೇ ರಾಜ, ಬೋನಿಗೆ ಬಿದ್ದರು ಇದು ಬಹುದೂರ ಹುಲಿ. ಯಾಕಂದರೆ ಈ ಅರ್ಜುನ ಕಾಡಿನಲ್ಲಿ ಇದ್ದರೂ ಹುಲಿ, ನಾಡಿನಲ್ಲಿ ಇದ್ದರೂ ಹುಲಿ, ಬೋನಿಗೆ ಬಿದ್ದರೂ ಹುಲಿ. ಈ ಹುಲಿಯನ್ನು ನಿನ್ನಿಂದ ಏನು ಮಾಡೋಕ್ಕಾಗುವುದಿಲ್ಲ ಮಗನೇ.
ಆಗುವುದಿಲ್ಲ, ಆಗುವುದಿಲ್ಲ ಎನ್ನುವನು ಅವಿವೇಕಿ, ಆಗುತ್ತಿದೆ ಎನ್ನುವನು ವಿವೇಕಿ. ಆಗದ ಕೆಲಸವನ್ನು ಸಾಧಿಸಿ ತೋರಿಸುವ ಛಲಗಾರ ಇವನು ಅರ್ಜುನ್. ಕಣ್ಣಿಟ್ಟ ಕೆಲಸವನ್ನು ಕಣ್ಣು ಮುಚ್ಚಿ ಕಣ್ಣು ಬಿಡುವುದರ ಒಳಗಾಗಿ ಮಾಡಿ ತೋರಿಸುವ ಖತರ್ನಾಕ್ ಖಳನಾಯಕ ಇವನು.
ಖಳನಾಯಕ ಲೇ ರಾಜ, ಕರುನಾಡಿನಲ್ಲಿ ಹುಟ್ಟಿ ಕರ್ನಾಟಕ ಮೆಚ್ಚುವ ಕೆಲಸವನ್ನು ಮಾಡುವುದನ್ನು ಬಿಟ್ಟು ಹೇಸಿಗೆ ತಿನ್ನುವ ಕೆಲಸ ಮಾಡುತ್ತೇನೆ ಲೇ ಕೊನೆ. ಖತರ್ನಾಕ್ ಖಳನಾಯಕ ಎನ್ನುವ ನಿನ್ನಂತ ಮೂರ್ಖ ಯಾರೂ ಇಲ್ಲ ಲೇ ರಾಜ. ಕರುನಾಡಿನಲ್ಲಿ ಹುಟ್ಟಿ ನಿಮ್ಮಂತ ಕೊಬ್ಬಿದ ಖಳನಾಯಕಗಳನ್ನು ಕೊಚ್ಚಿ ಹಾಕಲೆಂದು ನಾನು ಕನ್ನಡ ನಾಡಿನಲ್ಲಿ ಹುಟ್ಟಿ ಬಂದಿರುವುದು.
ಹುಟ್ಟಿ ಬಂದಿರುವುದು ಅರ್ಜುನ್, ನೀನು ಹುಟ್ಟಿದ್ದು ನಿಜ, ಆದರೆ ನಾನು ಕಣ್ಣು ಬಿಟ್ಟು ಕಿಡಿಕಾಡಿದರೆ ನೀನು ಹುಟ್ಟಿ ಬಂದಿರುವುದು ಈ ಭೂಮಿಯ ಮೇಲೆ ಸುಳ್ಳಾಗುತ್ತದೆ. ಏಕೆಂದರೆ ಕೊಚ್ಚಿ ಒಗೆಯಲು ಬರುವ ನಿನ್ನಂತವರಿಗಿಂತ ಹೆಚ್ಚಿನವನು ಇವನು. ಏ ಅರ್ಜುನ್, ಸಾಮ್ರಾಜ್ಯವನ್ನೇ ಕಟ್ಟಿ ಸೊಕ್ಕಿನಿಂದ ಮೆರಿ ಮೆರೆಯುತ್ತಿರುವ ನಿಮ್ಮಂತ ಸರ್ದಾರರಿಗೆ ಸಂಚು ರೂಪಿಸಿದ ಸಿಂಹ ಇವನು.
ಮಾತಿನಲ್ಲಿ ಮನೆ ಕಟ್ಟುವುದನ್ನು ಬಿಟ್ಟು ರಟ್ಟೆ ಮುರಿದು ಹೊಟ್ಟೆ ತುಂಬಿಸ್ಕೊಳ್ಳೇ ಮಗನೇ. ಅದನ್ನು ಬಿಟ್ಟು ಸಿಂಹ ಸರ್ದಾರನೆಂದರೆ ಚೆನ್ನಾಗಿರುವುದಿಲ್ಲ ಲೇ ಮಗನೇ. ಈ ಅರ್ಜುನ ಒಮ್ಮೆ ಗರ್ಜಿಸಿದರೆ ಸಾಕು, ಭರ್ಜರಿಯಾಗಿ ನಡೆಯುವುದು ಮಗನೇ ನಿಮ್ಮಿಬ್ಬರ ತಿಥಿ. ನಿಮ್ಮೆಲ್ಲರ ಸಂಚಿನಿಂದ ಹಾಳ ಬಿದ್ದಿರುವ ಈ ಅಣ್ಣನ ಅರಮನೆಗೆ ಮತ್ತೆ ಹೊಸ ಕಳೆ ತಂದು ಈ ಈ ನಾಡಿನಲ್ಲಿ ಶಾಂತಿಯನ್ನು ಹುಟ್ಟಿಸಿರುವ ನಿಮ್ಮೆಲ್ಲರನ್ನು ಮಟ್ಟ ಹಾಕಿ ಚಟ್ಟ ಎಣಿಸದಿದ್ದರೆ ನನ್ನ ಹೆಸರು ಅರ್ಜುನನೇ ಅಲ್ಲ.
ಲೇ ಅರ್ಜುನ್, ಸಾಕು ಮಾಡೋ ನಿನ್ನ ಪೌರುಷ. ಮೊದಲು ನನ್ನ ಕೈಯಿಂದ ಹೇಗೆ ಬದುಕುವುದು ಅದನ್ನು ವಿಚಾರ ಮಾಡು, ಆಮೇಲೆ ಮುಂದಿನದು. ಏನು ಮುಖ ನೋಡಿ ನಡೆಯಲೇ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ.